ಅನೇಕ ಶರಣರನ್ನು ಸೇರಿಸಿ ಅನುಭವ ಮಂಟಪದಲ್ಲಿ ಅನುಭವಗಳನ್ನು ವಚನಗಳ ಮೂಲಕ ಬರೆದು ಈ ನಾಡಿಗೆ ವಚನ ಸಾಹಿತ್ಯವನ್ನು ನೀಡಿರ್ತಕ್ಕಂಥ ಅನೇಕ ಶರಣರು ಹಾಗೂ ಅಣ್ಣ ಬಸವಣ್ಣನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ತಾ ಪೂಜ್ಯರಿಗೆ ಪೂಜ್ಯರ ಪಾದಗಳಲ್ಲಿ ನಮಸ್ಕರಿಸಿ ಬಸವಣ್ಣವರ ವಚನದಂತೆ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎನ್ನುವಂತೆ ತಾವೆಲ್ಲರೂ ಶಿವಭಕ್ತರು, ತಮಗಿಂತ ಯಾರೂ ಹಿರಿಯರಿಲ್ಲ ಎಂದು ಭಾವಿಸಿ ತಮ್ಮ ಪಾದಗಳಿಗೆ ನಮಸ್ಕರಿಸಿ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ನಾನು ಬಹಳ ಚಿಕ್ಕವನಾದರೂ ಇದು ನನಗೆ ಹೊಸ ಅನುಭವ. ನಾನು ಎಲ್ಲಿಯೂ ವೇದಿಕೆಯಲ್ಲಿ ಮಾತಾಡಿಲ್ಲ. ಆದರೂ ಸಹ ಒಂದಿಷ್ಟು ಅಪ್ಪವ್ರು ಹೇಳಿದರು, ಮುಂದಿನ ಸಲ ನೀವೇ ಮಾಡ್ಬೇಕಂದಾಗ ಸ್ವಲ್ಪ ಹಂಗೆ ಎಕ್ದಮ್ ನಾನು ಅವತ್ತು ಪ್ರಸಾದವನ್ನು ಬಡಿಸ್ತಾ ಇದ್ದೆ. ಆಯ್ತು ಹೇಳ್ರಿ ಬುದ್ಧಿ ಅಂತಂದ್ವಿ. ಅದಕ್ಕೆ ಈಗಾಗಲೇ ನನಗೊಂದಿಷ್ಟು ವಿಷಯವನ್ನು ನೀಡಿದ್ದಾರೆ ಪೂಜ್ಯರು. ಆ ಒಂದು ವಿಷಯದ ಕುರಿತಾಗಿ ಒಂದೆರಡು ವಚನ ವಚನವನ್ನು ಕುರಿತು ಒಂದೆರಡು ಮಾತುಗಳನ್ನು ಹೇಳುತ್ತೇನೆ. ಅದರಲ್ಲಿ ಏನಾದರೂ ಸ್ವಲ್ಪ ಲೋಪದೋಷಗಳಾದರೂ ಸಹ ಈ ಒಂದು ಚಿಕ್ಕವನ ಲೋಪದೋಷಗಳನ್ನು ತಾವು ಸರಿಪಡಿಸಿ ನನಗೆ ಆಶೀರ್ವಾದ ಮಾಡಬೇಕೆಂದು ತಮ್ಮಲ್ಲಿ ಮತ್ತೊಮ್ಮೆ ಶರಣು ಶರಣಾರ್ಥಿಗಳನ್ನು ಕೇಳ್ಕೊಳ್ತಾ, ನನಗೆ ಇವತ್ತ ಪೂಜ್ಯರು ನೀಡಿರ್ತಕ್ಕಂಥ ವಚನ ಯಾವುದಂದ್ರೆ, ಹಾವು ತಿಂದವರ ನುಡಿಸಬಹುದು, ಗರ ಹೊಡೆದವರ ನುಡಿಸಬಹುದು, ಸಿರಿಗರ ಹೊಡೆದವರ ನುಡಿಸಲು ಬಾರದು ನೋಡಯ್ಯ, ಬಡತನವೆಂಬ ಮಂತ್ರವಾದಿ ಹೋಗಲು ಒಡನೆ ನುಡಿವರಯ್ಯ ಕೂಡಲ ಸಂಗಮ ದೇವ. ಈ ಒಂದು ವಚನವನ್ನು ಪೂಜ್ಯರು ನಮಗೆ ನೀಡಿದ್ದಾರೆ. ಇದರ ಸಾರಾರ್ಥವನ್ನು ತಮಗೆ ಹೇಳಲು ಬಯಸುತ್ತೇನೆ. ಹಾವು ತಿಂದವರ, ಹಾವು ಎಂದರೆ ತಮಗೆಲ್ಲರಿಗೂ ಗೊತ್ತಿರುವಂತೆ ಈ ಭೂಮಿಯ ಮೇಲೆ ಪ್ರತಿ ಸ್ಥಳದಲ್ಲಿಯೂ ವಾಸಿಸುವಂಥ, ನೆಲದ ಮೇಲೆ ಹರಿದಾಡುವಂಥ ವಿಷವಾದ ಅತ್ತು ಅತ್ಯಂತ ಭಯಾನಕರವಾದಂಥ ಒಂದು ವಿಷ ಜಂತು ಅಂತ ಹೇಳ್ತೀವಿ ನಾವು. ಈ ಹಾವು ತಿಂದವರ ತಿಂದವರ ಅಂತಂತಂದ್ರೆ ಹಾವು ಕಡೆದವರನ್ನ, ಕಡೆದವರ, ತಿಂದವರ ಅಂದ್ರೆ ಕಡೆದವರನ್ನ, ಕಚ್ಚಿಸಿಕೊಂಡವರನ್ನ ಅಂತ ನಾವು ಇದರ ಅರ್ಥವನ್ನು ಹೇಳ್ತಾ ಇದ್ದೇವೆ. ಇನ್ನು ಹಾವು ತಿಂದವರ ಅಂದ್ರೆ ಹಾವು ಕಡೆದವರನ್ನ ನಾವು ಏನು ಮಾಡ್ತೀವಪ್ಪ ಅಂದ್ರೆ, ಹಾವು ಕಡಿದ ತಕ್ಷಣ ಜನರಿಗೆ ಬಹಳಷ್ಟು ಭಯ. ಯಾರಾದ್ರಿಗೂ ಹಾವು ಕಚ್ಚಿದಾಗ ಆ ವ್ಯಕ್ತಿ ಏನಪ್ಪ ಅಂತಂದ್ರೆ ಜೀವನ್ ಮರಣದ ಜೊತೆ ಹೋರಾಡ್ತಾ ಇರ್ತಾನೆ. ಅಂಥ ಸಂದರ್ಭದಲ್ಲಿ ಅವನಿಗೆ ಯಾವುದೇ ಒಂದು ಸ್ವಲ್ಪ ಭಯ ಇರ್ತದೆ. ಹಾವು ಕಚ್ಚಿದಾಗ ಏನಾಗ್ತದೆ ಅಂದ್ರೆ ಭಯ ಇರ್ತದೆ. ಆ ಭಯದಲ್ಲಿ ತೋಲಾಡ್ತಿರ್ತಕ್ಕಂಥ ವ್ಯಕ್ತಿಯು ಏನಪ್ಪ ಅಂತಂದ್ರೆ ನಾನು ಬದುಕ್ತೀನೋ ಉಳಿತೀನೋ ಇಲ್ಲೋ ಅನ್ನುವಂಥ ಭಯದಲ್ಲಿ ಇರುವಂಥ ವ್ಯಕ್ತಿ. ಅಂಥ ವ್ಯಕ್ತಿಯನ್ನು ನಾವು ಹೋಗಿ ಒಂದೆರಡು ಮಾತುಗಳನ್ನು ಆಡಿದಾಗ ಆ ವ್ಯಕ್ತಿ ಸಹ ಏನು ಮಾಡ್ತಾನೆ, ಒಂದೆರಡು ಮಾತುಗಳನ್ನು ಚೆನ್ನಾಗಿ ನಮ್ಮ ಜೊತೆ ಮಾತಾಡ್ತಾನೆ. ಯಾಕಂದ್ರೆ ಅವನ್ನ ಕೇಳಿದಾಗ ಏನಪ್ಪ ಹೇಗಾಯ್ತಿದು, ಹೇಗೆ ನಿನಗೆ ಹಾವು ಕಸ್ತು, ಯಾವ ಹಾವು ಅಂತ ಕೇಳಿದಾಗ ಅವನು ನಿಧಾನವಾಗಿ ಶಾಂತ ರೀತಿಯಿಂದ ನಮ್ಮ ಜೊತೆ ಉತ್ತರಿಸ್ತಾನೆ. ಅದಕ್ಕೆ ಇನ್ನು ಗರ ಹೊಡೆದವರ ನುಡಿಸಬಹುದು. ಗರ ಅಂದ್ರೆ ದೆವ್ವ ಅಥವಾ ಭೂತ ಪಿಶಾಚಿ ಅಂತ ಕರಿತೀವಿ ನಾವು. ದೆವ್ವ ಅಂದರೆ ಏನು? ತಮಗೆಲ್ಲರಿಗೂ ಗೊತ್ತಿರುವಂತೆ ಹರೆದ ವಯಸ್ಸಿನಲ್ಲಿ, ನಂತರ ಮಧ್ಯದ ವಯಸ್ಸಿನಲ್ಲಿ ಅಥವಾ ಮುಪ್ಪಿನ ಅವಸ್ಥೆಯಲ್ಲಿ ಏನಾದರೂ ಅವಘಡಗಳಾಗಿ ಸಾವನ್ನಪ್ಪಿದಾಗ ಅಥವಾ ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸಲಾರದೆ ಅನೇಕ ಸಮಸ್ಯೆಗಳ ಮೂಲಕ ತನ್ನ ಒಂದು ಸಮಸ್ಯೆಗಳನ್ನು ಪರಿಹರಿಸಲು ಆಗದೇ ಇದ್ದಾಗ ಅವನು ಜೀವನದಲ್ಲಿ ಜಿಗುಪ್ಸೆಯನ್ನು ಹೊಂದಿ ಆತ್ಮಹತ್ಯೆಯನ್ನು ಅಥವಾ ಯಾವುದೋ ಒಂದು ರೀತಿಯಲ್ಲಿ ಪ್ರಾಣವನ್ನು ಕಳೆದುಕೊಂಡಾಗ ಅವನ ಜೀವ ಪ್ರೇತಾತ್ಮವಾಗಿ ಅಲಿತಾ ಇರುತ್ತದೆ ಅಂತ ನಾವು ಹೇಳ ನಾವೆಲ್ಲರೂ ಕೇಳಿದ್ದೇವೆ. ಅಂತರ್ಪಿಶಾಚಿಯಾಗಿ ಅಲಿತಿರುತ್ತದೆ ಅಂತ ಕೇಳ್ತೇವೆ ನಾವು. ನಾವು ಸಮಾಜದೊಳಗೆ ಯಾರಾದರೂ ನಮ್ಮ ಕುಟುಂಬದಲ್ಲಿ ನಿಧನ ಹೊಂದಿದಾಗ ನಾವು ಶ್ರಾದ್ದ ಅಂತ ಮಾಡ್ತೇವೆ, ಪುಣ್ಯತಿಥಿ ಅಂತ ಮಾಡ್ತೀವಿ. ಯಾಕಂದ್ರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಆತ್ಮಕ್ಕೆ ಒಂದು ದೇವರು ಶಾಂತಿಯನ್ನು ಕರುಣಿಸಲಿ ಅಂತಂದು ನಾವೆಲ್ಲರೂ ಒಂದು ಶ್ರಾದ್ದವನ್ನು ಮಾಡುವಂಥ ಅದನ್ನು ನಾವು ಕೇಳಿದ್ದೇವೆ. ಹಾಗೆ ಒಂದು ಈ ಒಂದು ದೆವ್ವ ಏನಪ್ಪ ಅಂತರ್ಪಿಶಾಚಿಯಾಗಿ ಅಲಿತಿರ್ತಕ್ಕಂಥ ದೆವ್ವ ಏನು ಮಾಡ್ತೈತೆ ಅಂದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿಯ ಅಥವಾ ಜೀವಂತ ಇರುವಂಥ ವ್ಯಕ್ತಿಯ ದೇಹವನ್ನು ಪ್ರವೇಶಿಸಿದಾಗ ಆ ವ್ಯಕ್ತಿಯು ಅದು ಕಿರ್ಚಾಡುವುದು, ಚೀರಾಡುವುದು ಮತ್ತು ಮೈ ಮನಸ್ಸು ಸ್ಥಿರ ಸ್ಥೀಮಿತದಲ್ಲಿ ಇಟ್ಟುಕೊಳ್ಳದೆ ಒದ್ದಾಡುವುದನ್ನು ನಾವು ನೋಡಿರಬಹುದು. ಆ ಒಂದು ಆಗ ನಾವು ಏನು ತಿಳ್ಕೊಂತೀವಪ್ಪ ಅಂದ್ರೆ ಅವನಿಗೆ ದೆವ್ವ ಬಡ್ದದ, ದೆವ್ವ ಬಡ್ದದ, ಭೂತ ಬಡ್ದದ, ಪಿಶಾಚಿ ಬಡ್ದದ ಅಂತಂದು ನಾವೆಲ್ಲರೂ ಬಹಳಷ್ಟು ಸಾರಿ ನೋಡಿದ್ದೇವೆ. ಹಲವಾರು ಮಂತ್ರವಾದಿಗಳು ಆ ದೆವ್ವವನ್ನು ಬಿಡಿಸುವುದನ್ನು ನಾವು ನೋಡಿದ್ದೇವೆ. ಮತ್ತು ಒಂದು ಉದಾಹರಣೆ ಹೇಳಬೇಕಂದ್ರೆ, ಈಗ ಒಂದು ಗುಲ್ಬರ್ಗಾದಲ್ಲಿ ಬಂದೇ ನವಾಜ್ ದರ್ಗಾ ಅಂತ, ಅಲ್ಲಿ ಹೋದ್ರೆ ನಮ್ಗೆ ಈ ದೆವ್ವ ಬಡಿದವರು, ಪಿಶಾಚಿ ಬಡಿದವ್ರನ್ನ ನಾವು ಕಾಣ್ಬೋದು. ಅಲ್ಲೇ ನೆಲದ ಮೇಲೆ ಬಿದ್ದು ಬಹಳಷ್ಟು ಜನ ಒದ್ದಾಡುತ್ತಿರ್ತಾರೆ ಮತ್ತು ಚೀರಾಡ್ತಿರ್ತಾರೆ, ಕಿರ್ಚಾಡ್ತಿರ್ತಾರೆ. ಅವರು ತಮ್ಮ ಮೈ ಮನಸ್ಸು ಸ್ಥೀಮಿತವಾಗಿಲ್ಲದೆ ಒಂದು ರೀತಿಯಾಗಿ ಕಿರ್ಚಾಡುವುದನ್ನು ಮಾಡುವುದನ್ನು ನಾವು ನೋಡಿದ್ದೇವೆ. ಅಲ್ಲಿ ಹೋದಾಗ ನಾವೆಲ್ಲರೂ ನೋಡಿದಾಗ ಇದು ಭೂತ ಬಡ್ದದ, ದೆವ್ವ ಬಡ್ದದ, ಪಿಸಾ ಪಿಸಾಚಿ ಬಡ್ದದ ಅಂತಂತಂದು ತಿಳ್ಕೊತೇವೆ. ಆವಾಗ ನಾವೇನು ಮಾಡ್ತೇವಪ್ಪ ಅಂತಂದ್ರೆ ಅಲ್ಲಿ ಹೋದ್ರೆ ನಮ್ಗೆ ದೆವ್ವ ಬಿಟ್ಟು ಹೋಗುತ್ತೆ ಅನ್ನುವಂಥ ಒಂದು ನಂಬಿಕೆ ನಮ್ದು. ಅಂಥ ದೆವ್ವ ಆದರೆ ನಮ್ಮ ಮನಃಶಾಸ್ತ್ರಜ್ಞರ ಪ್ರಕಾರ ಅಥವಾ ಸೈಕಿಯಾಟ್ರಿಸ್ಟ್ ಅವರ ಪ್ರಕಾರ ಅವರು ಹೇಳುವಂಥ ರೀತಿ ಏನಪ್ಪ ಅಂತಂದ್ರೆ ಅದು ದೆವ್ವನೂ ಅಲ್ಲ, ಭೂತನೂ ಅಲ್ಲ. ಅದು ಏನಪ್ಪ ಅಂತಂದ್ರೆ ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಅನೇಕ ರೀತಿಯಾದಂಥ ಸಮಸ್ಯೆಗಳನ್ನು ಎದುರಿಸಲಾಗದೆ ಜೀವನದಲ್ಲಿ ಜಿಗುಪ್ಸೆಯಾಗಿ ಅನೇಕ ಸಮಸ್ಯೆಗಳಿಂದ ತೊಳಲಾಡುತ್ತಾ ತನ್ನ ಒಂದು ಮಾನಸಿಕ ಸ್ಥಿಮಿತವನ್ನು ಕಳೆದುಕೊಂಡು ಮಾನಸಿಕ ರೋಗಿಯಾಗಿ ಅವನು ಏನು ಮಾಡ್ತಾನಪ್ಪ ಅಂದ್ರೆ ತನ್ನ ಜ್ಞಾನದ ಪರಿವಿಲ್ಲದೆ ಒಂದು ಸುತ್ತಮುತ್ತಲು ಯಾವುದು ಏನು ನಡೀತಾ ಇದೆ ಅನ್ನುವಂಥ ಭಾವನೆ ಅವನಿಗೆ ಗೊತ್ತಿಲ್ಲದೆ ಅವನು ಚೀರಾಡುತ್ತಿರ್ತಾನೆ, ಕಿರ್ಚಾಡುತ್ತಿರ್ತಾನೆ ಅಂತ ನಮ್ಮ ವೈದ್ಯಶಾಸ್ತ್ರ ಶಾಸ್ತ್ರದ ಸೈಕಿಯಾಟ್ರಿಸ್ಟ್ ಹೇಳ್ತಾರೆ. ಆದರೆ ಇಲ್ಲಿ ಇಂಥ ಗರ ಹೊಡೆದವರ ನುಡಿಸಬಹುದು ಅಂದ್ರೆ ಭೂತ ಪಿಶಾಚಿ ಬಡಿದುಕೊಂಡಂಥ ವ್ಯಕ್ತಿಗಳನ್ನು ನಾವು ಒಂದೆರಡು ಮಾತುಗಳನ್ನು ಆಡಿಸಿದರೂ ಸಹ ಅವರು ಏನು ಮಾಡ್ತಾರಪ್ಪ ಅಂದ್ರೆ ಒಂದೆರಡು ಮಾತುಗಳನ್ನು ಆಡ್ತಾರೆ, ಕೇಳಬಹುದು. ಈಗ ಅವರಿಗೆ ದೆವ್ವ ಬಡಿದಾಗ ಅಥವಾ ಭೂತ ಅಥವಾ ಪಿಶಾಚಿಗಳು ಬಡಿದಾಗ ಅವರನ್ನು ಮಾತನಾಡಿಸ್ಲಿಕ್ಕೆ ಪ್ರಯತ್ನ ಪಟ್ಟಾಗ ನೋಡ್ಬೇಕು, ಮಂತ್ರವಾದಿಗಳು ಮಾತಾಡ್ತಿರ್ತಾರೆ, ಯಾರಪ್ಪ ನೀನು, ಯಾಕೆ ಬಂದು? ಅವ್ರು ನೋಡ್ರಿ ದೆವ್ವ ಬಡ್ದವ್ರನ್ನ ಕೇಳ್ತಿರ್ತಾರೆ ಅವರು, ಯಾಕಪ್ಪ ನೀನು ಯಾರು, ನಿನ್ನ ಹೆಸರೇನು, ಎದ್ರ ಸಂಬಂಧ ಬಂದು, ಯಾಕೆ ಅಂತ ಕೇಳಿದಾಗ ಅವರು ಅದಕ್ಕೆ ದೆವ್ವ ಹೊಡೆದಂಥ ವ್ಯಕ್ತಿ ಉತ್ತರಿಸ್ತಿರ್ತಾರೆ. ಅದಕ್ಕೆ ಹೀಗಾಗಿ ಅವರು ಬಸವಣ್ಣವರು ಒಂದು ಮಾತು ಹೇಳ್ತಾರೆ, ಗರ ಹೊಡೆದವರನ್ನು ನುಡಿಸಬಹುದು. ಅಂದ್ರೆ ದೆವ್ವ, ಪಿಶಾಚಿ, ಭೂತ ಇಂಥವರನ್ನು ಸಹ ನಾವು ನುಡಿಸ್ಲಿಕ್ಕೆ ಅಂದ್ರೆ ಮಾತನಾಡಿಸಿದರೂ ಸಹ ಅವು ಒಂದು ಒಂದಿಷ್ಟು ಉತ್ತರಗಳನ್ನು ಅವರು ನೀಡ್ತಾರೆ ಅಂತ ಹೇಳ್ತಾರೆ. ಇನ್ನು ಸಿರಿಗರ ಹೊಡೆದವರು ನುಡಿಸಲು ಬಾರದು ನೋಡಯ್ಯ. ಸಿರಿಗರ, ಸಿರಿ ಅಂದರೆ ಸಂಪತ್ತು, ಗರ ಅಂದ್ರೆ ಬಡಿಯೋದು. ಸಿರಿಗರ ನೋಡ್ರಿ, ಸಿರಿ ಅಂದ್ರೆ ಸಂಪತ್ತು, ಅಂದ್ರೆ ಅನೇಕ ಆಸ್ತಿ, ಐಶ್ವರ್ಯ, ಒಡವೆ, ವಜ್ರ ಆಭರಣಗಳನ್ನು ಹೊಂದಿರುವಂಥ ಸಂಪತ್ತು. ಅದನ್ನು ಇಂಥ ಸಂಪತ್ತು ಸಿರಿಗರ ಹೊಡೆದವರನ್ನು ನುಡಿಸಲು ಬಾರದು ನೋಡಯ್ಯ ಅಂದ್ರೆ ಸಂಪತ್ತಿನಿಂದ ಸಂಪತ್ತನ್ನುವಂಥ ಐಶ್ವರ್ಯ ಅನ್ನುವಂಥ ಭೂತ ಪಿಶಾಚಿ ಬಡಿದವರನ್ನ ನುಡಿಸಲು ಬಾರದು ನೋಡಯ್ಯ ಅಂದ್ರೆ ಅವ್ರನ್ನ ಮಾತಾಡಿಸ್ಲಿಕ್ಕೆ ಹೋದರೂ ಅವರು ನಮ್ಮ ಜೊತೆ ಸರಿಯಾಗಿ ಮಾತನಾಡುವುದಿಲ್ಲ. ಅಂಥವರ ವರ್ತನೆಗಳನ್ನು ಯಾವಾಗ ಬದಲಾಗುತ್ತದೆ ಅನ್ನುವಂಥ ಈ ಒಂದು ವಚನದ ಸಾರಸತ್ವ. ಸಿರಿ, ಸಿರಿ ಅಂದರೆ ಸಂಪತ್ತು, ಐಶ್ವರ್ಯ ಮತ್ತು ವಜ್ರ ವೈಡೂರ್ಯಗಳನ್ನು ಹೊಂದಿರುವಂಥವರು. ಗರ ಅಂದ್ರೆ ಭೂತ, ಹೊಡೆದವರು ಅಂದ್ರೆ ಮೆಟ್ಟಿಕೊಂಡವರು. ನೋಡ್ರಿ, ಶ್ರೀಮಂತರು ಐಶ್ವರ್ಯ ಕೆಲವೊಂದಿಷ್ಟು ಜನ, ಬಹಳಷ್ಟು ಜನ ಅಂತ ಹೇಳೋದಲ್ಲ, ಈ ಸಮಾಜದಲ್ಲಿ ನಾವು ಬಹಳಷ್ಟು ಜನವನ್ನ ಶ್ರೀಮಂತರನ್ನ ನೋಡ್ತಾ ಇದ್ದೇವೆ. ಅದರಲ್ಲಿ ಎಲ್ಲ ಶ್ರೀಮಂತರು ಹಾಗೇ ಇರುವುದಿಲ್ಲ. ಕೆಲವೊಂದಿಷ್ಟು ಜನ ಶ್ರೀಮಂತರು ಏನಪ್ಪಾ ಅಂದ್ರೆ ಅವರಲ್ಲಿ ಸಾಕಷ್ಟು ಐಶ್ವರ್ಯ, ಹಣ, ಸಂಪತ್ತು ಮತ್ತು ವಜ್ರ ವೈಡೂರ್ಯ ಅಂತ ಎಲ್ಲ ಇರ್ತತಿ. ಶ್ರೀಮಂತಿಕೆಯಿಂದ ಹೊಂದಿರುವಂಥ ಆ ವ್ಯಕ್ತಿಯು ಸಮಾಜದಲ್ಲಿ ಹೇಗೆ ವರ್ತಿಸ್ತಾನೆ ಅಂದರೆ, ಅವನು ಶ್ರೀಮಂತಿಕೆಯ ಮದದಲ್ಲಿ, ಅಹಂಕಾರದಲ್ಲಿ ಅವನು ಎಲ್ಲೆ ಮೀರಿ ಅನೇಕ ಪಾಪಗಳನ್ನು ಮಾಡ್ತಾ ಮತ್ತು ಆ ಶ್ರೀಮಂತಿಕೆ ಮದದಲ್ಲಿ ನಾನು ಏನು ಮಾಡಿದರೂ ನಡೀತೈತಿ, ನಾನು ಹೇಗಿದ್ದರೂ ನಡೀತೈತಿ, ನಾನು ಏನನ್ನು ಬೇ ಯಾರನ್ನು ಬೇಕಾದರೂ ಏನಾದರೂ ಮಾಡ್ಬೋದು ಅನ್ನುವಂಥ ಒಂದು ಭ್ರಮೆಯಲ್ಲಿ ಇರ್ತಾರೆ ಕೆಲವೊಂದಿಷ್ಟು ಶ್ರೀಮಂತರು. ಅದಕ್ಕೆ ಒಂದು ಉದಾಹರಣೆ, ನಾನು ಒಂದು ಉದಾಹರಣೆ ಹೇಳ್ತೀನಿ. ಏನಪ್ಪ ಅಂತಂತಂದ್ರೆ ಅದಕ್ಕೊಂದು ಕತೆ ಬರ್ತದೆ, ನಿದರ್ಶನ. ಈ ಜಗತ್ತನ್ನೇ ಗೆಲ್ಲಲು ಹೊರಟಂಥ ಅಲೆಕ್ಸಾಂಡರ್ ಕೇಳಿರ್ಬೋದು ತಾವೆಲ್ಲರೂ. ಅಲೆಕ್ಸಾಂಡರ್ನ ಒಂದು ಇತಿಹಾಸವನ್ನು ಕೇಳಿರ್ತೀವಿ ನಾವೆಲ್ಲರೂ. ಅಲೆಕ್ಸಾಂಡರ್ ನಮ್ಮ ಗುರುರಾಜ್ ಕರ್ಜ್ಗಿ ಅವರು ಹೇಳಿದಂಥ ಒಂದು ಕಥೆಯಲ್ಲಿ ಅದು ಒಂದು ಕತೆ ಬರುತ್ತೆ. ಅಲೆಕ್ಸಾಂಡರ್ ಇಡೀ ಜಗತ್ತನ್ನೇ ಗೆಲ್ಲಲು ಹೊರಟಂಥ ವ್ಯಕ್ತಿ, ಬಹಳ ಅಹಂಕಾರಿ ಮತ್ತು ಕ್ರೂರಿಯಾದಂಥ ವ್ಯಕ್ತಿ, ಅವನಿಗೆ ಮನುಷ್ಯತ್ವನೇ ಇಲ್ಲದಂಥ ವ್ಯಕ್ತಿ. ಅವನು ಏನಪ್ಪ ಅಂತಂದ್ರೆ ಈಗ ಬಹಳಷ್ಟು ದೇಶಗಳನ್ನು ಗೆಲ್ತಾ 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 ಪಾಕಿಸ್ತಾನ, ನಮ್ಮ ಸುತ್ತಮುತ್ತಲಿನ ಎಲ್ಲ ದೇಶಗಳನ್ನು ಗೆಲ್ತಾ ಭಾರತಕ್ಕೆ ಬರ್ತಾನೆ. ಭಾರತಕ್ಕೆ ಬಂದಾಗ ಈ ಭಾರತದಲ್ಲಿ ಪ್ರವೇಶ ಮಾಡಿದಾಗ ಉತ್ತರ ಭಾರತದ ಕೆಲವು ರಾಜ್ಯಗಳನ್ನು ಗೆಲ್ತಾನೆ. ಗೆದ್ದ ನಂತರ ಒಂದು ಹಳ್ಳಿಯಲ್ಲಿ ಆ ಅಲೆಕ್ಸಾಂಡರ್ ಒಂದು ಬಂಗಾರದ ರಥದಲ್ಲಿ ಬೀದಿಯಲ್ಲಿ ಲಕ್ಷಾನುಗಟ್ಟಲೆ ಜನ ನಿಂತಿರ್ತಾರೆ. ಹಾಗೆ ಅವನು ಒಂದು ದೊಡ್ಡ ಸೈನ್ಯ, ಅಪಾರವಾದಂಥ ಸೈನ್ಯವನ್ನು ಹೊಂದಿರತಕ್ಕಂಥ ಚಕ್ರವರ್ತಿ, ಇಡೀ ಜಗತ್ತನ್ನೇ ಗೆಲ್ಲಬೇಕನ್ನುವಂಥ ಅಹಂಕಾರ. ಅದಕ್ಕೆ ಅವನು ಹಾಗೆ ರಾಜ್ಯ ಹಾಗೆ ಬೀದಿಯಲ್ಲಿ ರಥದಲ್ಲಿ ಹೋಗ್ತಾ ಇರಬೇಕಾದ್ರೆ ಆ ಬೀದಿ ಒಳಗೆ ಒಬ್ಬ ಭಿಕ್ಷುಕ, ಮೈ ಮೇಲೆ ಹರಕು ಬಟ್ಟಿ ಇರ್ತಕ್ಕಂಥ ಒಬ್ಬ ಭಿಕ್ಷುಕ ಅವನ ಕಣ್ಣಿಗೆ ಬೀಳ್ತಾನೆ, ರಾಜನ ಕಣ್ಣಿಗೆ. ಅಲೆಕ್ಸಾಂಡರ್ ಹೇಳ್ತಾನೆ ಅವರ ಸೇನಾಧಿಪತಿಯನ್ನು ಕರೆದು, ಸೇನಾಧಿಪತಿಗಳೇ, ಆ ದೂರದಲ್ಲಿ ನಿಂತಿರ್ತಕ್ಕಂಥ ಭಿಕ್ಷುಕನಿಗೆ ಬಹಳ ಅವನಲ್ಲಿ ನಿರ್ಗತಿಕನಾಗಿದ್ದಾನೆ, ಅವನಲ್ಲಿ ಏನೂ ಇಲ್ಲ, ಅವನಿಗೆ ಏನು ಬೇಕು ಅದನ್ನು ಕೊಡ್ರಿ ಅಂತ ಹೇಳ್ತಾನೆ. ಆಗ ಸೇನಾಧಿಪತಿಗಳು ಹೋಗಿ ಆ ಭಿಕ್ಷುಕನಿಗೆ ಕೇಳ್ತಾರೆ, ಏನಪ್ಪ ಇವತ್ತ ಚಕ್ರಪತಿಯವರ ಅಲೆಕ್ಸಾಂಡರ್ ಚಕ್ರಪತಿ ಕಣ್ಣು ನಿನ್ನ ಮೇಲೆ ಬಿದ್ದಿದೆ, ನಿನ್ನ ಒಂದು ಏನಪ್ಪ ಅಂದ್ರೆ ಭಾಗ್ಯದ ಬಾಗಿಲು ತೆರೀತು, ನಿನ್ನ ಬಡತನ ಎಲ್ಲ ನಿರ್ಮೂಲನೆ ಆಯಿತು, ಮಹಾರಾಜರು ನಿನಗೆ ಏನು ಬೇಕು ಕೇಳು ಅಂತೇಳಿದ್ದಾರೆ, ಅದಕ್ಕಾಗಿ ನಿನಗೇನು ಬೇಕು ಕೇಳ್ಕೋ, ಸಂಪತ್ತು ಎಷ್ಟು ಬೇಕು ಹೇಳು, ಕೊಡ್ತೀವಿ ಅಂತ ಹೇಳ್ತಾರೆ. ಆಗ ಆ ಭಿಕ್ಷುಕ ಒಂದೇ ಒಂದು ಮಾತು ಹೇಳ್ತಾನೆ, ಏನಪ್ಪ ಅಂತಂದರೆ, ನೋಡಪ್ಪ, ನಿಮ್ಮ ರಾಜ ಅರ್ಧ ಜಗತ್ತನ್ನೇ ಗೆದ್ದನ, ನೀನೆಲ್ಲ ಭಾಳಷ್ಟು ಹೊಗಳ್ತಾ ಇದ್ದೀರಿ ನಿಮ್ಮ ರಾಜನನ್ನು, ಜಗತ್ತನ್ನೇ ಅರ್ಧ ಜಗತ್ತನ್ನೇ ಗೆದ್ದಂಥ ರಾಜ ಇಡೀ ಜಗತ್ತನ್ನೇ ಗೆಲ್ಲಲು ಹೊರಟಾನ ಅಂತ ಹೇಳ್ತೀರಿ, ಯಾಕೆ ಅರ್ಧ ಜಗತ್ತನ್ನ ಗೆದ್ದನ, ಇನ್ನೂ ಅರ್ಧ ಜಗತ್ತನ್ನ ಯಾವಾಗ ಗೆಲ್ತಾನ, ನಿಮ್ಮ ರಾಜ ಅಷ್ಟೊಂದು ಶಕ್ತಿಶಾಲಿನ ಅಂತಂದು ಹಲವಾರು ಪ್ರಶ್ನೆಗಳನ್ನು ಆ ಸೇನಾಧಿಪತಿ ಮುಂದೆ ಕೇಳ್ತಾನೆ. ಆಗ ಸೇನಾಧಿಪತಿ ಹೇಳ್ತಾನೆ, ನಿನಗೆ ಏಕೆ ನಿನಗೇನು ಬೇಕಪ್ಪ, ಅದನ್ನು ತಗೊಂಡು ನೀ ಏನು ಮಾಡವ, ನಮ್ಮ ರಾಜ ನಮ್ಮ ರಾಜ ಏಟ್ರ ಯಾಕೆ ಗೆದಿವಲ್ನಕ, ಅವ ಏನರ ಯಾಕೆ ಮಾಡವಲ್ನಕ, ನೀನು ಯಾಕೆ ಇಂಥ ಅನಾವಶ್ಯಕವಾದಂಥ ಪ್ರಶ್ನೆಗಳನ್ನ ಮಾಡ್ತಿ, ನಿನಗೇನು ಬೇಕು ಅದನ್ನು ಕೇಳ್ಕೊ ಅಂತ. ಹೌದಪ್ಪ ಸರಿ, ನನಗೇನು ಬೇಕು ಅಂತ ಕೇಳ್ಕೊಂಡು ಈ ರೀತಿ ಸೇನಾಧಿಪತಿ ಮತ್ತು ಆ ಒಂದು ಭಿಕ್ಷುಕನ ಮಧ್ಯೆ ಏನಪ್ಪ ಅಂದ್ರೆ ಒಂದಿಷ್ಟು ಮಾತುಗಳು ನಡೀತಾ ಇರ್ತಾವೆ. ಅದನ್ನು ನೋಡಿದಂಥ ಅಲೆಕ್ಸಾಂಡರ್ ಕೆಳಗಿಳಿದು, ರಥವನ್ನು ಕೆಳಗಿಳಿದು ಬಂದು ಭಿಕ್ಷುಕನ ಮುಂದೆ ನಿಲ್ತಾನೆ. ಏನಪ್ಪ ಏನಾಯ್ತು ಸಮಸ್ಯೆ ಅಂತ ಕೇಳಿದಾಗ ಸೇನಾಧಿಪತಿಯವರು ಹೇಳ್ತಾರೆ, ಇಲ್ರಿ ಸೇನಾಧಿಪತಿಯವರೇ, ಈ ಭಿಕ್ಷುಕನಿಗೆ ಬಹಳಷ್ಟು ಗರ್ವ ಇದೆ, ಅವಂಗ ಏನಪ್ಪ ಅಂತಂತಂದ್ರೆ ನಿನ್ಗೇನು ಬೇಕು ಕೇಳ್ಕೊ ಅಂತ ಕೇಳಿದ್ರಂದ್ರೆ ಅವ ಉದ್ದಟದ ಉದ್ದಟತನದ ಮಾತುಗಳನ್ನು ಆಡ್ತಾ ಇದ್ದಾನೆ. ಬರೇ ಆ ರಾಜ ಯಾರು, ಅವ ಅಷ್ಟೊಂದು ಶೂರನ, ಅಷ್ಟೊಂದು ಅರ್ಧ ಜಗತ್ತನ್ನು ಗೆದ್ದಾನ, ಹಾಗಾದ್ರೆ ಇನ್ನೂ ಅರ್ಧ ಜಗತ್ತನ್ನು ಯಾವ ಗೆಲ್ತಾನ ಅಂತಂದು ಈ ರೀತಿ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾನೆ ಅಂತ ಸೇನಾಧಿಪತಿಗಳು ಚಕ್ರವರ್ತಿ ಮುಂದೆ ಹೇಳ್ತಾರೆ. ಆಗ ಅಲೆಕ್ಸಾಂಡರ್ ಆ ಭಿಕ್ಷುಕನ ಕುರಿತು ಹೇಳ್ತಾರೆ, ಅಲ್ಲಪ್ಪ ನಾ ತಗೊಂಡು ಏನು ಮಾಡೋ ನೀನು ಇಷ್ಟೆಲ್ಲ, ನಿನ್ಗೇನು ಬೇಕು? ಹೌದಪ್ಪ, ನೀ ಅರ್ಧ ರಾಜ್ಯ ಗೆದ್ದಿ, ಇನ್ನು ಅರ್ಧ ರಾಜ್ಯ ಯಾವಾಗ ಗೆದ್ದಿ? ಈ ಅರ್ಧ ರಾಜ್ಯ ಗೆದ್ದಿಬೇಕಾದ್ರೆ ನೀ ಏನೇನು ಮಾಡಿ? ನಾನು ಸಾಕಷ್ಟು ರಾಜರನ್ನ ಏನು ಮಾಡೀನಿ, ಸೋಲ್ಸೀನಿ. ಯಾರು ನನಗೆ ಶರಣಾಗೋದಿಲ್ಲ ಅವರನ್ನು ನಾನು ಕೊಂದು ಅವರ ಮೇಲೆ ಯುದ್ಧ ಮಾಡಿ ನಾನು ಯಾವುದೇ ದ್ರಾಕ್ಷಣ್ಯ ದಯ ದ್ರಾಕ್ಷಣ್ಯವಿಲ್ಲದೆ ಅವರನ್ನು ಕೊಂದು ನಾನು ಅವರ ರಾಜ್ಯವನ್ನು ಕಿತ್ತುಕೊಂಡಿದ್ದೀನಿ ಅಂತಂದು ಹೇಳ್ತಾನೆ. ಹೌದಪ್ಪ, ಇಷ್ಟೆಲ್ಲ ಸಾವು ನೋವುಗಳು ಹೊಡೆದು ಇಷ್ಟೆಲ್ಲ ರಾಜ್ಯಗಳನ್ನು ಸಹಾಯ ಹೊಡೆದು ನೀನು ಏನು ಮಾಡಿ ಅರ್ಧ ರಾಜ್ಯವನ್ನು ಗೆದ್ದಿ. ಹಾಗಾದ್ರೆ ನಾನು ಒಂದು ಪ್ರಶ್ನೆ ಕೇಳ್ತೀನಿ, ನೀನು ಅದಕ್ಕೆ ಉತ್ತರ ಹೇಳು ಅಂತ. ಆಯಿತು ಕೇಳ್ರಿ ಅಂತ ಹೇಳ್ತಾನೆ. ಅವಾಗ ನೋಡಪ್ಪ, ನೀನು ಇನ್ನು ಅರ್ಧ ರಾಜ್ಯ ಗೆದ್ದಿದ್ದಕ್ಕಿಂತ ಪೂರ್ವದೊಳಗೆ, ಇದು ಇನ್ನು ಅರ್ಧ ಜಗತ್ತನ್ನು ಗೆಲ್ಲುವುದಕ್ಕಿಂತ ಪೂರ್ವದೊಳಗೆ ನಾನು ಒಂದು ಪ್ರಶ್ನೆಯನ್ನು ಕೇಳ್ತೀನಿ, ಅದಕ್ಕೆ ಉತ್ತರವನ್ನು ಹೇಳಿ ನೀನು ಅಂದ್ರೆ ಸರಿ ಏನು ಕೇಳಿ ಅಂತ ಚಕ್ರವರ್ತಿ ಹೇಳ್ತಾನೆ. ಆವಾಗ ಆ ಸನ್ಯಾಸಿ ಹೇಳ್ತಾನೆ, ನೋಡಪ್ಪ, ನೀನು ನಿನ್ನ ಕಲ್ಪನೆಯನ್ನು ಮಾಡ್ಕೋ. ಈಗ ನೀನು ಒಂದು ಬೇಟೆಗಾಗಿ ನಿನ್ನ ಕುದುರೆಯನ್ನು ಏರಿ ಬೇಟೆ ಆಡಲಿಕ್ಕೆ ಹೋಗಿರ್ತೀಯ. ನಿನ್ನ ಹಿಂದೆ ಸಾಕಷ್ಟು ನಿನ್ನ ಸೈನಿಕರಿರ್ತಾರೆ. ನಿನ್ನ ಕುದುರೆ ಓಡ್ತಾ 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 ಹೋಗ್ತದೆ. ಎಷ್ಟು ವೇಗವಾಗಿ ಹೋಗ್ತಾ ಹೋಗ್ತದಂದ್ರೆ ಹಿಂದೆ ಇರ್ತಕ್ಕಂಥ ನಿನ್ನ ಸೈನಿಕರು ಏನು ಮಾಡ್ತಾರಪ್ಪ ಅಂದ್ರೆ ಆ ಕಾಡಿನೊಳಗೆ ನಿನ್ನ ಹಿಂದೆ ದೂರ ಉಳಿದು ನೀನು ಏಕಾಂಗಿ ಆಗಿಬಿಡ್ತಿ. ನಿನ್ನ ಕುದುರೆ ಓಡ್ತಾ ಓಡ್ತಾ ಏನಾಗುತ್ತಂದ್ರೆ ಮರುಭೂಮಿಯನ್ನು ಪ್ರವೇಶ ಮಾಡಿಬಿಡುತ್ತೆ ಅಂತ. ಮರುಭೂಮಿಯನ್ನು ಪ್ರವೇಶ ಮಾಡಿದ ತಕ್ಷಣ ನಿನಗನ್ಸುತ್ತೆ ನಿನ್ನ ಬಹಳಷ್ಟು ಈಗಾಗಲೇ ಬಹಳ ದೂರದವರೆಗೆ ಪ್ರಯಾಣಿಸಿ ಬಿಟ್ಟಿರ್ತಿ ಮರುಭೂಮಿಯೊಳಗೆ. ಅಲ್ಲಿ ಏನಾಗುತ್ತೆ ಅಂದ್ರೆ ಭಯಂಕರವಾದಂಥ ಬಿಸಿಲು. ನೀನು ಹಿಂದೆ ತಿರುಗಿ ನೋಡಿದಾಗ ನಿನ್ನ ಯಾರೂ ಸೈನಿಕರಿರಲ್ಲ, ನೀನು ಏಕಾಂಗಿಯಾಗಿರ್ತೀಯ. ಅವಾಗ ನಿನಗೆ ನೀರಡಿಕೆ ಆಗತ್ತೆ. ನೀರಡಿಕೆ ಆದಾಗ ನೀ ಏನು ಮಾಡ್ತೀಯಪ್ಪ ಅಂತ ಕೇಳಿದಾಗ, ಅಲ್ಲೇ ನಾನು ಒಂದು ಗ್ಲಾಸ್ ನೀರನ್ನು ಹಿಡ್ಕೊಂಡು ಬಂದಿರ್ತೀನಿ. ಅವಾಗ ನೀ ಏನು ಮಾಡ್ತೀಯ ಅಂದ್ರೆ ನಾನು ನೀರು ಕೊಡ್ರಿ ಅಂತ ನಾನು ಕೇಳ್ತೀನಿ ಅಂತ. ನೀರು ನಾ ಕೊಡೋದಿಲ್ಲ, ನಿನ್ನ ಅರ್ಧ ರಾಜ್ಯವನ್ನು ಕೊಟ್ಟಾಗ ನೀ ಏನು ಗೆದ್ದಿಯಲ್ಲ ಅರ್ಧ ರಾಜ್ಯ, ಇದು ಅರ್ಧ ಜಗತ್ತು, ಆ ಜಗತ್ತು ಗೆದ್ದಂಥ ಅರ್ಧ ಜಗತ್ತನ್ನು ನೀ ನನಗೆ ಕೊಟ್ರೆ ಕೊಡ್ತೀಯಾ ಅಂತ ಕೇಳ್ತಾನೆ. ಕೊಡ್ತೀನಿ ರೀ, ನನಗೆ ಅವಾಗ ಕೊಡೋ. ಹಾಗಾದ್ರೆ ನೀ ಅರ್ಧ ಜಗತ್ತು ಕೊಡ್ತೀನಿ ಅಂದ್ರು ನಾ ಕೊಡಲ್ಲ ಅಂದ್ರೆ ಏನು ಮಾಡ್ತೀ ನೀರನ್ನು ಅಂತ ಕೇಳ್ತಾರೆ. ಆವಾಗ ಆ ಚಕ್ರವರ್ತಿ ಹೇಳ್ತಾನೆ, ಇಲ್ಲ, ಅರ್ಧ ಜಗತ್ತು ಕೊಡದೇ ಇದ್ದರೂ ಸ ಅರ್ಧ ಜಗತ್ತನ್ನು ನಾನು ಕೊ ಕೊಡ್ತೀನಿ ಅಂದರೂ ನೀನು ನೀರು ಕೊಡದೇ ಇದ್ದಾಗ ಏನಾಗತ್ತಪ್ಪ ಅಂತಂದ್ರೆ ನನಗೆ ಬಹಳಷ್ಟು ನೀರು ಬಾಯಾರಿಕೆಯಾಗಿ ನಾನು ಸಾಯಲೂಬಹುದು ಅಂತ. ಅವಾಗ ಹೇಳ್ತಾರ ಸನ್ಯಾಸಿಯವರು, ಹೌದಪ್ಪ, ನೀ ಇಷ್ಟೆಲ್ಲ ಸಾವು ನೋವುಗಳನ್ನು ಮಾಡಿ ಇಷ್ಟೆಲ್ಲ ರಾಜರುಗಳನ್ನು ಹತ್ಯೆ ಮಾಡಿ ನೀನು ಅರ್ಧ ಜಗತ್ತನ್ನು ಗೆದ್ದೀಯ. ನಿನ್ನ ಅರ್ಧ ಜಗತ್ತಿನ ಬೆಲೆ ಎಷ್ಟಪ್ಪ ಅಂತಂದ್ರೆ ಆ ಒಂದು ಗ್ಲೋ ಒಂದು ಗ್ಲಾಸ್ ನೀರಿನ ಬೆಲೆಗೆ ಸಮ ಆಗಲಿಲ್ಲಲ್ಲ, ಆ ನೀರಿಗೆ ಸಮ ಆಗಲಿಲ್ಲಲ್ಲ. ನಿನ್ನಲ್ಲಿ ಇಷ್ಟೆಲ್ಲ ಇಡೀ ಜಗತ್ತ ಅರ್ಧ ಜಗತ್ತನ್ನೇ ಗೆದ್ದಂಥ ನೀನು ಒಂದು ಗ್ಲಾಸಿ ನೀರಿಗಾಗಿ ನಿನ್ನ ಅರ್ಧ ಜಗತ್ತನ್ನೇ ತ್ಯಾಗ ಮಾಡಲಿಕ್ಕೆ ಹೊರಟೀಯ. ಇಷ್ಟು ಸಾವುಗಳ ನೋವುಗಳ ಮೂಲಕ ಗಳಿಸಿರ್ತಕ್ಕಂಥ ಆಸ್ತಿ ಎದಕ್ಕೆ ಉಪಯೋಗದ? ನೀನು ಅಹಂಕಾರದಲ್ಲಿ ನಿಮಿರ್ತಾ ಇದೀಯ. ನೋಡು, ನಾನು ಭಗವಂತನನ್ನೇ ಗೆದ್ದೇನೆ. ಅವ ಭಿಕ್ಷುಕ ಹೇಳ್ತಾನೆ, ನೋಡು, ಈ ಜಗತ್ತಿನಲ್ಲಿ ನಾನು ಭಗವಂತನನ್ನೇ ಗೆದ್ದೇನೆ ಅಂತ ಹೇಳ್ತಾನೆ. ಇಡೀ ಜಗತ್ತನ್ನೇ ಗೆದ್ದೇನೆ, ನೀನು ಬರೀ ಅರ್ಧ ಜಗತ್ತನ್ನೇ ಗೆದ್ದೀಯ, ನೀನು ನಾನು ಇಡೀ ಜಗತ್ತನ್ನೇ ಗೆದ್ದೇನೆ ಅಂತ ಹೇಳ್ತಾನೆ ಭಿಕ್ಷುಕ. ಹೌದಾ, ನಿನ್ನ ಮೈ ಮೇಲೆ ಹರಕು ಬಟ್ಟೆದ, ಇಷ್ಟೊಂದು ಹರಕು ಬಟ್ಟಿರ್ತಕ್ಕಂಥ ನೀನು ಇಡೀ ಜಗತ್ತನ್ನೇ ಹೆಂಗೆ ಗೆದ್ದೀಯಾ ಅಂತ ಕೇಳಿದಾಗ ಆ ಸನ್ಯಾಸಿ ಹೇಳ್ತಾನೆ, ನೋಡಪ್ಪ, ನಾನು ಏನು ಮಾಡಿದೆ, ಮೇಲಿರ್ತಕ್ಕಂಥ ಭಗವಂತನಲ್ಲಿ ಏನು ಮಾಡಿದೆ, ನಾನು ಹೋಗಿ ಅವನ ಕಾಲಿಗೆ ಬಿದ್ದು ಶರಣಾದೆ. ಶರಣಾದ ತಕ್ಷಣ ಆ ಜಗತ್ತನ್ನೇ ಗೆದ್ದ, ಆ ಜಗತ್ತನ್ನೇ ಆಳುವಂಥ ಆ ಭಗವಂತನಿಗೆ ಶರಣಾದ ಮೇಲೆ ಆ ಭಗವಂತ ನನ್ನವನಾದ. ಆ ಭಗವಂತ ನನ್ನವನಾದ ಮೇಲೆ ಇಡೀ ಜಗತ್ತೇ ನಂದು ಅಂತಂದ ತಕ್ಷಣ ಅವನಿಗೇನಾಯಿತು ಅಂದ್ರೆ ಅಲೆಕ್ಸಾಂಡ್ರನಿಗೆ ಯಾವಾಗ ಜ್ಞಾನೋದಯ ಜ್ಞಾನೋದಯವಾಯಿತು. ಅಲೆಕ್ಸಾಂಡ್ರ್ ಅವತ್ತು ಹೌದಲ್ಲಪ್ಪ, ನಾನು ಇಷ್ಟೆಲ್ಲ ಸಾವು ನೋವುಗಳ ಮೂಲಕ ಇಡೀ ಜಗತ್ತನ್ನೇ ಗೆಲ್ಲಲು ಹೊರಟಿದ್ದೇನೆ, ಇದು ಸರಿಯಲ್ಲ ಅನ್ನುವಂಥ ಒಂದು ಜ್ಞಾನೋದಯವಾದಾಗ ಈ ಅಲೆಕ್ಸಾಂಡರ್ ಮುಂದೆ ಏನಪ್ಪ ಅಂತಂತಂದ್ರೆ ಒಂದು ಆರೋಗ್ಯದಿಂದ ಅವನ ಆರೋಗ್ಯ ಹದಗೆಡುತ್ತೆ. ಸುಮಾರು ಹತ್ತು ವರ್ಷಗಳ ಕಾಲ ಈ ರೀತಿ ಸತತವಾಗಿ ಯುದ್ಧ ಮಾಡ್ತಾ ಮಾಡ್ತಾ ತನ್ನ ಮನೆ ಮಠವನ್ನು ಎಲ್ಲವನ್ನು ಬಿಟ್ಟು ಬಂದಿರ್ತಾನೆ. ಅವನಿಗೆ ಆರೋಗ್ಯ ಕಾಡಲಿಕ್ಕೆ ಪ್ರಯತ್ನ ಆಗುತ್ತೆ. ಆರೋಗ್ಯ ಒಂದು ಕೆಡ್ಲ ಕೆಡುತ್ತೆ. ಈ ಭಾರತ ಭಾರತಕ್ಕೆ ಬಂದಾಗ ಆರೋಗ್ಯ ಪರಿಸ್ಥಿತಿ ಸ್ವಲ್ಪ ಹದಗೆಟ್ಟು ಇನ್ನೇನು ಸಾವು ಬದುಕಿನ ಮಧ್ಯೆ ಹೋರಾಡ್ತಿರ್ತಕ್ಕಂಥ ಆ ಚಕ್ರವರ್ತಿ ತನ್ನ ಸೇನಾಧಿಪತಿಯನ್ನು ಕರೆದು ಹೇಳ್ತಾನೆ, ಇಲ್ಲಪ್ಪ ನೋಡು, ನಾನು ಮರಳಿ ನನ್ನ ತಾಯ್ನಾಡಿಗೆ ಹೋಗಬೇಕು. ತಾಯ್ನಾಡಿಗೆ ಹೋದ ಮೇಲೆ ನನ್ನೆರಡು ಬೇಡಿಕೆಗಳನ್ನು ಈಡೇರಿಸ್ಬೇಕು ಅಂತ, ನನ್ನೆರಡು ಆಸೆಗಳನ್ನು ಈಡೇರಿಸ್ಬೇಕು ಅನ್ನೋದನ್ನು ಸೇನಾಧಿಪತಿಗಳು ಕೇಳ್ತಾರೆ. ಏನಪ್ಪ ಅಂತಂದ್ರೆ, ಏನು ಹೇಳ್ರಿ ಮಹಾರಾಜರೇ, ನಾವೆಲ್ಲ ನಿಮ್ಮ ಆಸೆಗಳನ್ನು ಈಡೇರಿಸ್ತೀವಿ ಅಂತಂದಾಗ ಅವನು ಹೇಳ್ತಾನೆ, ಒಂದನೇದ್ದು, ನಾನು ಸತ್ತ ಮೇಲೆ ನನ್ನ ಶವದ ಪೆಟ್ಟಿಗೆ ಏನು ಮಾಡಬೇಕು, ಎರಡು ಹೋಲುಗಳನ್ನು ಮಾಡಿ ನನ್ನ ಎರಡೂ ಕೈಗಳನ್ನು ಹೊರಗೆ ಚಾಚಿಸ್ಬೇಕು ಅಂತ ಹೇಳ್ತಾರೆ. ಅವಾಗ ನಂತರ ನನ್ನ ಶವದ ಪೆಟ್ಟಿಗೆಯ ಮೇಲೆ ನಾನು ಗೆದ್ದಿರ್ತಕ್ಕಂಥ ಎಲ್ಲ ಐಶ್ವರ್ಯ ವಜ್ರ ವೈಡೂರ್ಯಗಳನ್ನು ಹಾಕಬೇಕು ಅಂತ ಹೇಳ್ತಾರೆ. ನಂತರ ನನ್ನನ್ನು ವೈದ್ಯರೇ ನನ್ನನ್ನು ಸ್ಮಶಾನದವರೆಗೆ ಹೊತ್ಕೊಂಡು ಹೋಗಬೇಕು ಅಂತಂದು ಹೇಳ್ತಾರೆ. ಈ ಪ್ರಶ್ನೆಗಳನ್ನು ಕೇಳಿದಿರ್ತಕ್ಕಂಥ ಸೇನಾಧಿಪತಿಗಳು, ಮಹಾರಾಜರೇ ಇವು ಇಷ್ಟೆಲ್ಲ ಹೇಳ್ತಿದ್ರಿ, ಯಾಕಂತ ಕೇಳ್ಬೋದಾ, ಈಗ ಯಾಕೆ ಮಾಡಬೇಕು ಅಂತ ಕೇಳಿದಾಗ ಅವನು ಹೇಳ್ತಾನೆ, ಈ ಜಗತ್ತನ್ನೇ ಗೆಲ್ಲಲು ಹೊರಟಂಥ ಒಬ್ಬ ಚಕ್ರವರ್ತಿ ಹೋಗುವಾಗ ಅಂದ್ರೆ ನನ್ನ ಎರಡೂ ಕೈಗಳು ಹೊರಗೆ ಚಾಚಿರಬೇಕು, ನಂತರ ಆಕಾಶ ಮೇಲ್ಮುಖವಾಗಿರಬೇಕು ಅಂತ ಹೇಳ್ತಾನೆ. ಆಕಾಶ ಮೇಲ್ಮುಖವಾಗಿರಬೇಕು ಅಂದಾಗ ಬರುವಂಥ ರಾಜ, ಇಡೀ ಜಗತ್ತನ್ನೇ ಗೆಲ್ಲಲು ಹೊರಟಂಥ, ಅರ್ಧ ಜಗತ್ತನ್ನೇ ಗೆದ್ದಿರುವಂಥ ರಾಜ ಹೋಗುವಾಗ ಬರಿಗೈಲೇ ಹೊಂಟಿದ್ದಾನೆ ಅಂತಂದು ಈ ಸಮಾಜದ ಜನರಿಗೆ ಗೊತ್ತಾಗಬೇಕು. ನಂತರ ಎಷ್ಟೆಲ್ಲ ಐಶ್ವ ವಜ್ರ ವೈಡೂರ್ಯ ಐಶ್ವರ್ಯ ನನ್ನ ಮ್ಯಾಲೆ ಯಾಕೆ ಹಾಕ್ಬೇಕಪ್ಪ ಅಂತಂದ್ರೆ ಹೋಗುವಾಗ ನಾನು ಏನೂ ಒಯ್ಯೋಂಗಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾನೆ. ನಂತರ ಇನ್ನೊಂದು ಏನಪ್ಪ ಅಂತಂತಂದ್ರೆ, ವೈದ್ಯರೇ ಯಾಕೆ ನನ್ನ ಶವವನ್ನು ಹೊತ್ಕೊಂಡು ಹೋಗ್ಬೇಕಂತಂದ್ರೆ, ಜಗತ್ ಪ್ರಸಿದ್ಧವಾದಂಥ ವೈದ್ಯರು ನನ್ನ ಸಾವಿನ ಸಾವು ಸಮೀಪಿಸುತ್ತಿದ್ದಾಗ ನನ್ನ ಒಂದು ಆರೋಗ್ಯವನ್ನು ಸರಿಪಡಿಸಲಿಕ್ಕೆ ಆಗಲಿಲ್ಲಲ್ಲ, ಯಾರಿಂದ್ರು ಅಂದ್ರೆ ನಮ್ಗೆ ಸಾವು ಬಂದಾಗ ಯಾರೂ ನಮ್ಮನ್ನು ಕಾಪಾಡಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಆ ವೈದ್ಯರೇ ನನ್ನನ್ನು ಶವದ ಪೆಟ್ಟಿಗೆಯನ್ನು ಹೊತ್ಕೊಂಡು ಹೋಗ್ಬೇಕು ಅನ್ನುವಂಥ ಬೇಡಿಕೆಗಳನ್ನು ಇಡ್ತಾನೆ. ಈ ಒಂದು ಕಥೆಯ ತಾತ್ಪರ್ಯ ಏನಪ್ಪ ಅಂತಂದ್ರೆ, ನಾವು ಎಷ್ಟೇ ಶ್ರೀಮಂತರಾಗಿದ್ದರು, ಎಷ್ಟೇ ಐಶ್ವರ್ಯ ಇದ್ದರೂ ನಾವು ಒಂದಲ್ಲ ಒಂದು ದಿನ ಏನಪ್ಪ ಅಂತಂದರೆ ಆ ಭಗವಂತನಿಗೆ ಶರಣಾಗಲೇಬೇಕು. ಅವಾಗ ಈ ಚಕ್ರವರ್ತಿಗೆ ಒಂದು ಏನಪ್ಪ ಅಂದ್ರೆ ಈ ಒಂದು ವಚನ ಸಾರದ ಪ್ರಕಾರ ಸಿರಿಗರ ಹೊಡೆದವರ ನುಡಿಸಲು ಬಾರದು ನೋಡಯ್ಯ, ಬಡತನವೆಂಬ ಮಂತ್ರವಾದಿ ಹೋಗಲು. ಅಂದ್ರೆ ಮಂತ್ರವಾದಿ ಅಂತಂದ್ರೆ ದೇವರು. ದೇವರು ಒಂದಲ್ಲ ಒಂದಿನ ಬಂದು ಅವರಿಗೆ ಒಂದು ಜ್ಞಾನವನ್ನು ಜ್ಞಾನೋದಯ ಮಾಡಿದಾಗ ಆ ಒಂದು ಅಹಂಕಾರ ಅನ್ನುವಂಥದ್ದು ಹೋಗುತ್ತೆ ಅನ್ನುವಂಥದ್ದು ಈ ಒಂದು ಕಥೆಯ ಸಾರಾಂಶ. ನಂತರ ಇಲ್ಲಿ ಸಿರಿಗರ ಒಡೆದವರ ನುಡಿಸಲು ಬಾರದ ನೋಡಯ್ಯ, ಶ್ರೀಮಂತದಲ್ಲಿ ಅಹಂಕಾರದಲ್ಲಿ ಶ್ರೀಮಂತದ ಮದದಲ್ಲಿ ನಾನು ಏನು ಮಾಡಿದ್ರು ನಡೀತೈತಿ, ಏನು ತಪ್ಪುಗಳನ್ನು ಮಾಡಿದ್ರು ನಡೀತೈತಿ, ನಾನು ಹೇಗಿದ್ರು ನಡೀತದ, ಈ ಸಮಾಜದೊಳಗೆ ಯಾರನ್ನು ಬೇಕಾದರೂ ನಾವು ತುಳಿಬೋದು, ಯಾರನ್ನು ಬೇಕಾದರೂ ಕೆಟ್ಟದಾಗಿ ನಡೆಸ್ಕೋಬೋದು ಮತ್ತು ಅನೇಕ ಪಾಪಗಳನ್ನು ಮಾಡ್ಬೋದು ಅನ್ನುವಂಥ ಅಹಂಕಾರದಲ್ಲಿರ್ತಕ್ಕಂಥ ಶ್ರೀಮಂತರನ್ನು ಮಾತನಾಡಿಸಲು ಹೋದಾಗ ಅವರು ಸರಿಯಾಗಿ ನಮ್ಮ ಜೊತೆ ಮಾತನಾಡುವುದಿಲ್ಲ. ಅವರು ಬಹಳ ಒಂದು ಕೀಳಮಟ್ಟದಲ್ಲಿ ನಮ್ಮನ್ನು ನೋಡ್ತಾರೆ ಅಂತ ಇಲ್ಲಿ ಬಸವಣ್ಣವರು ಹೇಳ್ತಿದ್ದಾರೆ. ಸಿರಿಗರ ಹೊಡೆದವರ ನುಡಿಸಲು ಬಾರದು ನೋಡಯ್ಯ ಅನ್ನುವಂಥದ್ದು. ಬಡತನವೆಂಬ ಮಂತ್ರವಾದಿ ಹೋಗಲು. ನೋಡ್ರಿ, ಬಡತನ ಬಡತನ ಅಂದ್ರೆ ತಮಗೆ ಗೊತ್ತಿದೆ. ಬಡತನ ಅಂದ್ರೆ ಯಾವ ವ್ಯಕ್ತಿಗೂ ಒಂದು ಉಣ್ಣಲಿಕ್ಕೆ, ಪ್ರತಿ ಊಟಕ್ಕೆ ಒಂದು ಕಷ್ಟಪಡ್ತಿರ್ತಕ್ಕಂಥ ವ್ಯಕ್ತಿ, ಹಾಕಿಕೊಳ್ಳಲು ಬಟ್ಟೆ ಇಲ್ಲದಂಥ ವ್ಯಕ್ತಿ, ಒಂದು ಉಳಿದುಕೊಳ್ಳಲು ಉಳಿದುಕೊಳ್ಳಲು ನೆಲೆ ಇಲ್ಲ ನೆಲೆ ಇರಲಾರದಂಥ ವ್ಯಕ್ತಿಯನ್ನು ನಾವು ಏನಂತ ಕರಿತೀವಿ ಅಂದ್ರೆ ಬಡತನ ಅಂತ ಕರಿತೀವಿ. ಆ ಬಡತನ ಇರ್ತಕ್ಕಂಥ ಬಡತನವೆಂಬ ಮಂತ್ರವಾದಿ ಹೋಗಲು. ನೋಡ್ರಿ, ಇಲ್ಲಿ ಶ್ರೀಮಂತಿಕೆ ಅಹಂಕಾರದಲ್ಲಿ ಮೆರೆತಕ್ಕಂಥ ವ್ಯಕ್ತಿಯ ಮನೆಯಲ್ಲಿ ಬಡತನವೆಂಬ ಮಂತ್ರವಾದಿ ಹೋಗಲು ಅಂದ್ರ ಮಂತ್ರವಾದಿ ಅಂದ್ರೆ ದೇವರು ಅಥವಾ ಆಶ್ಚರ್ಯಕರವಾದಂಥ ಅಪರೂಪದ ಒಂದು ಶಕ್ತಿ ಅಂತ ಕರಿತೇವೆ. ಅಂಥ ದೇವರು ಆ ನಮ್ಮ ಆಶ್ಚರ್ಯಕರವಾದಂಥ ಶಕ್ತಿಯು ಅಹಂಕಾರ ಇರ್ತಕ್ಕಂಥ ಆ ಒಂದು ವ್ಯಕ್ತಿಯ ಮನೆಯನ್ನು ಪ್ರವೇಶ ಮಾಡಿ ಅವನಲ್ಲಿರುವಂಥ, ನೋಡ್ರಿ, ಭಗವಂತ ಹೆಂಗಿರ್ತಾನಪ್ಪ ಅಂತಂದ್ರೆ ಯಾರು ಅಹಂಕಾರವನ್ನು ಹೊಂದಿರ್ತಾರ, ಯಾರು ಅಹಂಕಾರದಲ್ಲಿ ಮೆರಿತಿರ್ತಾರ, ಯಾರು ಅನೇಕ ಪಾಪಗಳನ್ನು ಮಾಡ್ತಿರ್ತಾರ, ಅಂಥ ವ್ಯಕ್ತಿಗಳನ್ನ ವ್ಯಕ್ತಿಗಳಿಗೆ ಭಗವಂತ ಒಂದಿಲ್ಲ ಒಂದಿಲ್ಲ ಒಂದು ದಿನ ಏನು ಮಾಡ್ತಾನಪ್ಪ ಅಂತಂದ್ರೆ ಅವರಿಗೆ ಆ ಪಾಪಕರ್ಮಗಳಿಗೆ ಒಂದು ಏನಪ್ಪ ಅಂತಂದ್ರೆ ಅದಕ್ಕೆ ಒಂದು ಏನು ಬೆಲೆ ಬೆಲೆ ಕಟ್ಟಲೇಬೇಕಾಗತ್ತೆ. ಅಂಥ ಸಂದರ್ಭದಲ್ಲಿ ಆ ಭಗವಂತ ದೇವ್ರ ಮಂತ್ರವಾದಿ ಅಂದ್ರೆ ಆ ಭಗವಂತ ದೇವರು ಏನು ಮಾಡ್ತಾನಪ್ಪ ಅಂತಂದ್ರೆ ಆ ಶ್ರೀಮಂತನ ಮನೆಯಲ್ಲಿ ಪ್ರವೇಶ ಮಾಡಿ ಆ ಮಂತ್ರ ಮಾಟಕೂಟಗಳ ಮೂಲಕ ಅಂದರೆ ಆ ಭಗವಂತ ಏನು ಮಾಡ್ತಾನಪ್ಪ ಅಂತಂದ್ರೆ ಆ ವ್ಯಕ್ತಿಯಲ್ಲಿರ್ತಕ್ಕಂಥ ಎಲ್ಲ ಹಣ ಮತ್ತು ಐಶ್ವರ್ಯವನ್ನು ಏನು ಮಾಡ್ತಾನಂದ್ರೆ ಇದ್ದದ್ದನ್ನು ಇದ್ದದ್ದನ್ನು ಇಲ್ಲದಾಗಿಸೋದು, ಈ ಇದ್ದದ್ದನ್ನು ಇಲ್ಲದಾಗಿಸೋದು, ಇಲ್ಲದನ್ನು ಇದ್ದಂತೆ ಮಾಡ್ಬೋದು. ಅಂಥ ಶಕ್ತಿ ಆ ಭಗವಂತನಿಗಿರುವುದು. ಅಹಂಕಾರದಲ್ಲಿ ಮೆರ್ತಕ್ಕಂಥ ವ್ಯಕ್ತಿಯ ಮನೆಯಲ್ಲಿ ಪ್ರವೇಶ ಮಾಡಿ ಆ ಇದ್ದಂಥ ಐಶ್ವರ್ಯ ಸಂಪತ್ತು ಎಲ್ಲ ಏನಾಗುತ್ತಂದ್ರೆ ಅವನಿಂದ ದೂರವಾಗಿ ಅವನು ಬಡತನಕ್ಕೆ ಬಿದ್ದಾಗ, ಬೀದಿಗೆ ಬಿದ್ದಾಗ ಆ ವ್ಯಕ್ತಿಗೆ ಏನಾಗತ್ತಂದ್ರೆ ಅವಾಗ ಅರಿವಾಗುತ್ತೆ, ನಾನು ಇಷ್ಟೆಲ್ಲ ಶ್ರೀಮಂತಿಕೆಯಲ್ಲಿ ಇದ್ದಾಗ ಇಷ್ಟೊಂದು ಅಹಂಕಾರದಿಂದ ಮೆರಿತಾ ಇದ್ದೆ, ಅದು ಸರಿಯಲ್ಲ. ಅವಾಗ ಅವನಿಗೆ ಜ್ಞಾನೋದಯ ಆಗುತ್ತೆ. ಯಾವಾಗ ಅವನಲ್ಲಿರುವಂಥ ಸಂಪತ್ತು ಐಶ್ವರ್ಯ ಹೋಗಿ ಬಡತನವಾಗಿ ಬಡತನದಿಂದ ಬೀದಿಗೆ ಬಿದ್ದಾಗ ಎಲ್ಲರನ್ನು ಆವಾಗ ಪ್ರತಿಯೊಬ್ಬ ವ್ಯಕ್ತಿಯನ್ನು ಪ್ರೀತಿಯಿಂದ ಮಾತನಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಮತ್ತು ಒಡನೆ ನುಡಿವರಯ್ಯ ಕೂಡಲ ಸಂಗಮ ದೇವ. ನೋಡ್ರಿ, ಬಡತನವೆಂಬ ಮಂತ್ರವಾದಿ ಹೋಗಲು ಒಡನೆ ನುಡಿವರಯ್ಯ ಕೂಡಲ ಸಂಗಮ ದೇವ. ಅವಾಗ ಜ್ಞಾನೋದಯವಾಗಿ ಪ್ರತಿಯೊಬ್ಬರ ಜೊತೆಯಲ್ಲಿ ಪ್ರೀತಿ ವಿಶ್ವಾಸದಿಂದ ಮಾತಲಿಕ್ಕೆ ಮಾತನಾಡಲಿಕ್ಕೆ ಪ್ರಯತ್ನ ಮಾಡ್ತಾನೆ. ನಂತರ ಆವಾಗ ಭಗವಂತನಲ್ಲಿ ಒಂದು ರೀತಿಯಾದಂಥ ನಿಜವಾದ ಭಕ್ತಿ ಆಗ ಅವನಲ್ಲಿ ಮೂಡುತ್ತೆ. ಯಾಕಂದ್ರೆ ಶ್ರೀಮಂತಿಕೆ ಮಧ್ಯದಲ್ಲಿರುವಂಥ ವ್ಯಕ್ತಿಗಳು ಏನಪ್ಪ ಅಂತಂದ್ರೆ ಅವರು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ. ಯಾವುದಪ್ಪ ಅಂದ್ರೆ ಶ್ರೀಮಂತಿಕೆಯ ಆಡಂಬರದಲ್ಲಿ ಡಾಂಬಿಕ ಪೂಜೆಗಳು ಅವರಿಂದ ನೆರವೇರ್ತಾ ಇದೆ. ಇಂಥ ಬಡತನ ಪರಿಸ್ಥಿತಿ ಬಂದಾಗ ಮಾತ್ರ ದೇವರು ನಮಗೆ ನೆನಪಾಗ್ತಾನ ಅನ್ನುವಂಥದ್ದು. ಅದಕ್ಕಾಗಿ ಬಸವಣ್ಣವರು ಶ್ರೀಮಂತರ ಕುರಿತು ಒಂದು ಈ ಒಂದು ವಚನವನ್ನು ಬಹಳಷ್ಟು ಮಾರ್ಮಿಕವಾಗಿ ಹೇಳಿ, ಶ್ರೀಮಂತರು ಯಾವ ರೀತಿ ಇರಬೇಕು ಮತ್ತು ಶ್ರೀಮಂತಿಕೆಯ ಅಹಂಕಾರ ಇಲ್ಲದೆ ನಾವು ಸಮಾಜಕ್ಕಾಗಿ ಎನ್ನಿಂದ ಒಂದಿಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಬೇಕು, ಸಮಾಜದ ಸೇವೆಯನ್ನು ಮಾಡಬೇಕು, ದಾನ ಧರ್ಮಗಳನ್ನು ಮಾಡಬೇಕು, ದಾಸೋಹಗಳನ್ನು ಮಾಡಬೇಕು ಅನ್ನುವಂಥದ್ದು ಈ ಬಸವಣ್ಣವರ ಒಂದು ಉಕ್ತಿಯಾಗಿದೆ. ಈ ಒಂದು ವಚನದ ಸಾರಸತ್ವ ನಾ ತಮ್ಮೆಲ್ಲರಿಗೂ ಪೂಜ್ಯರು ನನಗೆ ತಮ್ಮೆಲ್ಲರಿಗೂ ಉಣಬಡಿಸಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಪೂಜ್ಯರಿಗೆ ಮತ್ತೊಮ್ಮೆ ಅವರ ಪಾದಗಳಿಗೆ ವಂದಿಸಿ, ತಮ್ಮೆಲ್ಲರೂ ಹಿರಿಯರಾದಂಥ ತಾವೆಲ್ಲರೂ ಶಿವಭಕ್ತರು ಶಿವಭಕ್ತರು ತಮ್ಮೆಲ್ಲ ಒಂದು ಚರಣಗಳಿಗೆ ಮತ್ತೊಮ್ಮೆ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಒಂದು ವಚನದಲ್ಲಿ ಸ್ವಲ್ಪ ಏನಾದರೂ ನಾನು ಮಾತನಾಡುವಲ್ಲಿ, ವಚನದಲ್ಲಿ ಅನ್ನೋದಕ್ಕಿಂತ ಮಾತನಾಡುವಲ್ಲಿ ಏನಾದರೂ ಸ್ವಲ್ಪ ಕೆಲವೊಂದಿಷ್ಟು ಹೊರ ವಿಷಯಗಳನ್ನು ತೆಗೆದುಕೊಂಡು ಬಂದು ಮಾತನಾಡುವಾಗ ಕೆಲವೊಂದಿಷ್ಟು ಲೋಪದೋಷಗಳಾಗಿರ್ತವು. ಅವುಗಳನ್ನು ತಾವೆಲ್ಲರೂ ತಮ್ಮ ಹೊಟ್ಟೆಯಲ್ಲಿ ಹಾಕಿಕೊಂಡು ಈ ಒಂದು ಚಿಕ್ಕವನಿಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಪೂಜ್ಯರಿಗೆ ಮತ್ತು ತಮ್ಮೆಲ್ಲರಿಗೆ ವಂದಿಸಿ ನನ್ನ ಎರಡು ಒಂದು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಶರಣು ಶರಣಾರ್ಥಿಗಳು.